ನವರಾತ್ರಿಯ ಏಳನೇ ದಿನದ ಏನ್ ಸ್ಪೆಷಲ್ ಗೊತ್ತಾ? ಶುಂಭ ನಿಶುಂಭ ಅನ್ನೋ ರಾಕ್ಷಸರು ದೇವತೆಗಳಿಗೆ ತುಂಬಾ ಕಾಟ ಕೊಡ್ತಿರ್ತಾರೆ. ಆಗ ಪಾರ್ವತಿ ದೇವಿ ಶುಂಭ ನಿಶುಂಭರನ್ನು ಸಂಹಾರ ಮಾಡ್ಲಿಕ್ಕೋಸ್ಕರ ಚಂಡಿಯನ್ನು ಸೃಷ್ಟಿಸುತ್ತಾಳೆ. ಯುದ್ಧಕ್ಕೆ ಶುಂಭ ನಿಶುಂಭರ ಬದಲಾಗಿ ಚಂಡಮುಂಡ ಅನ್ನೋ ರಾಕ್ಷಸರು ಬರ್ತಾರೆ. ಚಂಡಿ ಅವರಿಬ್ರನ್ನು ಸಂಹಾರ ಮಾಡ್ತಾರೆ. ಅದರಿಂದಾನೆ ಪಾರ್ವತಿ ದೇವಿಗೆ ಚಾಮುಂಡಿ ಅನ್ನೋ ಹೆಸರು ಬಂದಿತ್ತು. ಶುಂಭ ನಿಶುಂಭರು ಚಾಮುಂಡಿ ಜೊತೆ ಯುದ್ಧ ಮಾಡ್ಲಿಕ್ಕೋಸ್ಕರ ರಕ್ತ ಬೀಜಾಸುರ ಅನ್ನೋ ಮತ್ತೊಬ್ಬ ರಾಕ್ಷಸನ್ನ ಕಳಿಸ್ತಾರೆ. ವಿಶೇಷತೆ ಏನಂದ್ರೆ, ಅವನ ಒಂದ್ ತೊಟ್ಟು ರಕ್ತ ಭೂಮಿ ಮೇಲೆ ಬಿದ್ರು ಅದರಿಂದ ನೂರಾರು ರಕ್ತ ಬೀಜಾಸುರರು ಮತ್ತೆ ಹುಟ್ಟು ಬರ್ತಾರೆ. ಇದನ್ನ ತಿಳಿದ ಚಾಮುಂಡಿ ಕಾಳಿಯನ್ನ ಸೃಷ್ಟಿ ಮಾಡುತ್ತಾರೆ. ರೌದ್ರ ಅವತಾರ ಜೊತೆಗೆ ತುಂಬಾ ಉಗ್ರ ರೂಪದಲ್ಲಿರುವ ದುರ್ಗೆಯು ಕಾಲರಾತ್ರಿಯ ರೂಪ ಧಾರಣೆ ಮಾಡಿ ರಕ್ತ ಬೀಜಾಸುರನ ಸಂಹಾರ ಮಾಡ್ತಾರೆ. ಶುಂಭ ನಿಶುಂಭರನ್ನು ಸಂಹಾರ ಮಾಡ್ತಾರೆ. ಕಾಳಿ ದೇವಿ ಗೆದ್ದ ಈ ಸಂಭ್ರಮವನ್ನು ಕಾಳರಾತ್ರಿಯಾಗಿ ನವರಾತ್ರಿಯ ಏಳನೇ ದಿನ ಆಚರಿಸ್ತಾರೆ. ಈ ದಿನದ ಬಣ್ಣ ಕೇಸರಿ. ಉತ್ಸಾಹ, ಸಂತೋಷ, ಸಂತೃಪ್ತಿ ಇದನ್ನ ಸೂಚಿಸುತ್ತದೆ.